ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ ಅಂದ ತಕ್ಷಣ ಒಂದು ಆತಂಕ ಆಗೋಯ್ತು.
ಆ ನೀರು ತೋಡ್ಕೊಂಡು ಇದು ಮಾಡ್ತಿರ್ಬೇಕಾದ್ರೆ ಸೊಂಟ ನೆಲಕ್ಕೆ ಹೊಡೆದು, ಭುಜ ಗೋಡೆ ಹೊಡೆದು ಡಮ್ ಅಂತ ನ್ಯೂಡಾಗೇ ಇದ್ದೆ.
ಹ್ಮ್
ಕೆಳಗಡೆಯಿಂದ ಏನೂ ಇಲ್ಲ, ಪ್ರಾಣ ಸಂಕಟ. ಅಯ್ಯಯ್ಯೋ, ನಮ್ಮ ಶತ್ರುಗಳಿಗೂ ಬರೋದು ಬೇಡ, ಸ್ವಲ್ಪ ಮುಟ್ಟಿದ್ರೆ ಸಾಕು ಅಯ್ಯಯ್ಯೋ ಬಡ್ಕೊಳಂಗಾಗತ್ತೆ.
ಈ ಥರದ ಜೀವನೋತ್ಸಾಹ not easy.
ಆ ವಯಸ್ಸಿನಲ್ಲಿ ಅಯ್ಯಯ್ಯೋ ನೀವು ಅಪಾರ್ಥ ಮಾಡ್ಕೋಬೇಡಿ, ನಾನೇನು ಮಾಡಿಲ್ಲ, ಆದರೆ ಅದಕ್ಕೆ ದೊಡ್ಡ ಶಾಪ ಇಲ್ಲ. ಯಾವ ಕವಿ ರಚಿಸಿದನು ಈ ಜಗದ ನಾಟಕವ.
ನಮಸ್ಕಾರ, ನಾನು ಹರೀಶ್ ನಾಗರಾಜು. ಒಂದು ಇಪ್ಪತ್ತೈದು ವರ್ಷದಿಂದ ಅವ್ರು ನನ್ನನ್ನು ನೋಡಿದ್ದಾರೆ. ನಾವು ಅವ್ರನ್ನ ನಮಗೆ ತಿಳಿದ ಜ್ಞಾನದಿಂದ ಸಿನಿಮಾ ನೋಡಿದಾಗಿಂದ ಅವ್ರನ್ನ ನೋಡ್ತಾನೆ ಬಂದಿದ್ದೀವಿ. ತುಂಬ ನಕ್ಕಿದ್ದೀವಿ. ಬಹುಶಃ ಯಾರ್ದೋ ಆಯಸ್ಸು ಹೆಚ್ಚಾಗ್ತಿದೆ ಅಂದರೆ ಅವರ ನಗುಸುವಿಕೆ ತುಂಬ ಕಾರಣ ಅಂತ ನಾನು ಯಾವಾಗಲೂ ಫೀಲ್ ಮಾಡ್ತೀನಿ. ಸಡನ್ ಆಗಿ ಅಯ್ಯೋ ಅವ್ರಿಗೆ ಹುಷಾರಿಲ್ವಂತೆ, ಬಿದ್ರಂತೆ, ಏನೋ ಆಯ್ತಂತೆ ಅಂತೆಲ್ಲ ಅನ್ನಿಸ್ದಾಗ ಅವ್ರಿಗೊಂದು ಮಾತಾಡಿಸಿ ಮೀಟ್ ಮಾಡಿ ಹೋಗುವ ಅಂತ ಬಂದೆ. ನನ್ನ ಅದರದೇನು ಕನ್ನಡ ಚಿತ್ರ ಜಗತ್ತಿನ ಹಿರಿಯ ಜೀವ. ನಾನು ಯಾವಾಗಲೂ ಅವ್ರನ್ನ ಚುಡಾಯಿಸ್ತಿರ್ತೀನಿ ಸಿಕ್ಕದಾಗಲಿಲ್ಲ. ಏಯ್ಟಿ ಇಯರ್ಸ್ ಯಂಗ್ ನೀವು ಅಂತ, ಅಂದರೆ ಮನಸ್ಥಿತಿ ಆಗಿದೆ ಅಂತ. ನಮ್ಮ ಜೊತೆ ಇದ್ದಾರೆ ನಮ್ಮೆಲ್ಲರ ಪ್ರೀತಿಯ ಉಮೇಶ್ ಅಣ್ಣ. ಉಮೇಶ್ ಅಣ್ಣ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ ಅಂದ ತಕ್ಷಣ ಒಂದು ಆತಂಕ ಆಗೋಯ್ತು.
ಹೌದೌದು,
ನಾನು ನಿಮ್ಮನ್ನು ಮೀಟ್ ಮಾಡಕ್ ಬಂದ್ರೆ ನೀವು ನನ್ನ ಏನು ಕೇಳಿದಿರಾ?
ಏನದೆ ಮರ್ತ್ಬಿಟ್ಟೆ.
ಏನಂದ್ರಿ ನಂಗೆ ನೀವು? ಹೇಗಿದೀಯಾ ಅಂತ ನೀವು ನನ್ನನ್ನು ಕೇಳ್ತಾ ಇದ್ದೀರಿ.
ಹೌದೌದು ಹೌದು ಹೌದು.
ನೀವು ಹೇಗಿದ್ದೀರಿ ನಮ್ಗೆ ಹೇಳ್ಬೇಕು ತಾನಾದ್ರೆ.
ಯಾಕೆಂದರೆ ನನಗೆ ಅನ್ನಿಸ್ಬಿಡ್ತು, ಇದು ಒಂದು ಸೆಟ್ಟಲ್ಲಿ ನಾವು ಶೂಟಿಂಗ್ ಮಾಡ್ತಿದ್ವೇನೋ, ಸೆಟ್ಟಲ್ಲಿ ಆರ್ಟಿಸ್ಟ್ ಆಗಿ ನಾವು ಮಲ್ಕೊಂಡಿದ್ದೀನೇನೋ ಅಂತ ನನ್ಗನ್ನಿಸ್ತು ಅಷ್ಟೆ.
ಹಾ ಅಣ್ಣ, ಅಯ್ಯೋ ಇದಕ್ಕೆ ನೋಡಿ ಈ ಈ ಪಾಸಿಟಿವ್ನೆಸ್ಗೆ ಏನು ಹೇಳೋಣ ಅಣ್ಣಂಗೆ? ವಯಸ್ಸಾಯ್ತು, ನೋವಾಯ್ತು, ಏನು ಇಲ್ಲ, ಆ ಥರದ್ದೆಲ್ಲ ಹೆಂಗ್ ಫೀಲ್ ಮಾಡ್ತೀರಾ ನೀವು?
ಹೌದು, ಅಷ್ಟು ಅದೇ ನಮಗೆ ಈಗ ಕೆಲವರು ಹಿಂದೆ ಹಿರಿಯರೆಲ್ಲ ಬದುಕಿ ತೋರಿಸಿದ್ದಾರೆ, ಅವರು ಮಾತಾಡಿ ತೋರಿಸಿದ್ದಾರೆ.
ಹ್ಮ್ ಹ್ಮ್
ಮತ್ತು ಡಿ ಮತ್ತು ಸಾಹಿತಿಗಳು ಕೆಲವೊಂದು ಓದಿದ್ದೇನೆ ಅಷ್ಟೇ, ಪೂರ್ತಿ ಅಲ್ಲ.
ಹ್ಮ್
ಎದ್ದೆದ್ದು ಬೀಳ್ತಿ, ಗುದ್ದಾಡಿ ಸೋಲ್ತಿ, ಹಾಂ ಅದೇ ನಿನ್ನ ಉದ್ಧಾರ ಎಷ್ಟಾಯ್ತು ಮಂಕುತಿಮ್ಮ ಅಂತ ಹೇಳ್ತಾರಲ್ಲ, ಅಲ್ವಾ?
ಅರೆ ವಾ.
ಅಲ್ವಾ? ಅಯ್ಯೋ ಸೋಲ್ತೀಯ, ಹೊಡ್ತೀಯಪ್ಪ ಹೊಡ್ತೀಯಪ್ಪ, ಅವ್ನು ಮಾಡ್ತೀಯ, ಗದ್ದಲ ಸುದ್ದ ಗದ್ದಲ ವ್ಯವಸಿ ಸುದ್ದಿ ಮಾಡ್ತೀಯ, ನಿನ್ನ ಉದ್ಧಾರ ಎಷ್ಟಾಯ್ತು ಮಂಕುತಿಮ್ಮ ಅಂತ ಹೇಳಿಲ್ವೇ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ನಾವು ಏನು ಗದ್ದಲ ಮಾಡಿಸದೇ ಇದ್ರು ಸಹಿತ ಏನೋ ಥರ ಸುದ್ದಿ ಆಗ್ತೀವಿ. ಕಾರಣ ನಮ್ಮ ಗದ್ದಲ ಕಲೆಯ ಗದ್ದಲ.
ಕಲೆಯ ಗದ್ದಲ. ಅದು ನಮ್ಮ ಹಿರಿಯರು, ನಮ್ಮ ಸಂಸ್ಕಾರ, ನಮ್ಮ ರಂಗಭೂಮಿ ಮಾಲೀಕರು, ನಮ್ಮ ಸಿನಿಮಾ ರಂಗದ ಹಿರಿಯರು, ನಿರ್ಮಾಪಕ ನಿರ್ದೇಶಕರು ಕೊಟ್ಟ ಒಂದು ಒಂದು ಭಿಕ್ಷೆ, ಅದು ಬಳುವಳಿ. ಅವರ ಕೊಟ್ಟ ಒಂದು ಚೈತನ್ಯದಿಂದ ನಾವಿವತ್ತು ಅಷ್ಟೇ ಚೈತನ್ಯವಾಗಿದ್ದೀವಿ ನಾವು. ಯಾಕೆಂದರೆ ಯಾವತ್ತೂ ಅಷ್ಟೇ ಚೈತನ್ಯ ಕಳ್ಕೋಬಾರ್ದು. ಹ್ಞೂ
ಹಾ, ಇದು ಒಳ್ಳೆ ಮಾತಿದು.
ಹಾಂ
ಈಗ ನೀವು ಇದು ಸೆಟ್ ಅಂತೂ ಅಲ್ಲ, ಶೂಟಿಂಗ್ ಅಂತೂ ಅಲ್ಲ, ಏನಾಯ್ತು, ಯಾಕೆ ಆಸ್ಪತ್ರೆಗೆ ಬಂದ್ರಿ?
ಹಾಂ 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 ನಾನು ಎಲ್ಲರೂ ಸ್ನಾನ ಮಾಡಂಗೆ ಬೆಳಗ್ಗೆ ಸ್ನಾನ ಮಾಡ್ತಿದ್ದೆ.
ಹ್ಮ್
ನಾನು ಅಪರೂಪಕ್ಕೆ ಸ್ನಾನ ಮಾಡಲ್ಲ, ದಿವಸ ಸ್ನಾನ ಮಾಡ್ತೀನಿ.
ಹ್ಮ್ ಹ್ಮ್ <laughs> ನೋಡಿ, ಅದು ಅದ್ರಲ್ಲೂ ಜೋಕ್ ಕಟ್ ಮಾಡ್ತಾರೆ ಅಣ್ಣ.
ದಿವಸ
ಓಕೆ. ಹಾಂ
ಒಂದಿನ ಸ್ನಾನ ಮಾಡ್ತೀನಿ.
ಹಾಂ
ಆವತ್ತೇನಾಯ್ತು ಅಂದರೆ ಸ್ವಲ್ಪ ಮೊದಲೇ ನಮಗೆ ಏ ಈ ವಯಸ್ಸಾದ ಕೂಡಲೇ ನೆಟ್ಟು ಬೋಲ್ಟೆಲ್ಲ ಸ್ವಲ್ಪ ಇದಿರೋದಲ್ಲ, ಸ್ವಲ್ಪ ನಮ್ಮ ಮಾಮೂಲು ನಟ್ಟು ಬೋಲ್ಟು ಇದಿತ್ತು.
ಹ್ಮ್ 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 ಹ್ಮ್
ಆ ನೀರು ತೋಡ್ಕೊಂಡು ಇದು ಮಾಡ್ತಿರ್ಬೇಕಾದ್ರೆ, ನೀರು ತೊಡ್ಕೊಂಡು ಕೆಳಗಡೆ ಇಳಿದಿರ್ಬೇಕಾದ್ರೆ ಜಾರ್ಬಿಟ್ಟೆ ಜಾರ್ಬಿಟ್ಟೆ ಅದು ಕೆಳಗಡೆ ಅಲ್ಲೊಂದು ಸ್ವಲ್ಪ ಸಿಮೆಂಟು ಇತ್ತು.
ಹ್ಮ್ ಹಾಂ ಹ್ಮ್
ಅಲ್ಲಿಂದ ಅಲ್ಲಿಗೆ ಹೊಡೆದು ಇಲ್ಲಿಗೆ ಹೊಡೆದು, ಸೊಂಟ ನೆಲಕ್ಕೆ ಹೊಡೆದು, ಭುಜ ಗೋಡೆ ಹೊಡೆದು, ಇಲ್ಲಿ ಹೊಡೆದು, ಡಮ್ ಅಂತ ಒಂದು ಭಯಂಕರ ಶಬ್ದ ಬಂತು ಅಷ್ಟೆ.
ಹ್ಮ್ ಹ್ಮ್
ಆಮೇಲೆ ನನ್ನ ಹೆಂಡತಿ ಮಕ್ಕಳು ಬಂದರು.
ಓಕೆ.
ಬಂದರು ಪಾಪ, ನಾನು ನ್ಯೂಡಾಗೇ ಇದ್ದೆ. ಅದೇನು ಮಾಡೋಕ್ಕಾಗಲ್ಲ, ಯಾಕೆಂತಂದರೆ
ಕರೆಕ್ಟ್.
ನಮ್ಮ ಹುಟ್ಟಿದ ನಾವು ಬರೋದೇ ಪ್ರಪಂಚದ ಬೆತ್ತಲೆ ಬರೋದು, ಬೆತ್ತಲೆ ಬೆತ್ತಲೆ ಪ್ರಪಂಚ ನಾವು ಬರೋದು.
ಹ್ಮ್ ಹ್ಮ್ ಹ್ಮ್
ಅದು ನನ್ನ ಹೆಂಡತಿ ಮಕ್ಕಳು ಬಂದ್ಬಿಟ್ರು.
ಹ್ಮ್
ನನಗೆ ಅನುಮಾನ, ಏನು ಸಂಕೋಚ. ಆದರೂ ಬೀಚಿಯವ್ರದ್ದು ಒಂದು ಮಾತು ಹೇಳಿದರು.
ಏನಂತ?
ಅವರು ಕೇಳೋದಂತ, ನೀವು ಹೆಣ್ಮಕ್ಳನ್ನ ಬೆತ್ತಲೆ ನೋಡಿದ್ದೀರ ಅಂತ.
ಹ್ಮ್
ಅದಕ್ಕೆ ಅವ್ರು ಹೇಳಿದ್ರು, ಹ್ಞೂ ನನ್ನ ಮಗಳು ನನ್ನ ಮೊಮ್ಮಗಳು ಹುಟ್ಟಿದಾಗ ನಾನು ನೋಡಿದ್ದೀನಿ ಅಂತಂದು.
ಏನು ಮಾತು?
ಅಲ್ವಾ? ಇವಾಗ ಅದಕ್ಕೋಸ್ಕರ ಮಗಳಾಗಲಿ ಹೆಂಡತಿ ಆಗಲಿ ನಮ್ಮನ್ನು ನೋಡಿರೋರೆ ತಾನೆ ಅಂತನ್ಬಿಟ್ಟು ಆ ಟೈಮ್ನಲ್ಲಿ ಕೂಗಾಡ್ದು ಎತ್ ಎತ್ತಕ್ಕಾಗ್ತಿಲ್ಲ ಅವ್ರಿಗೆ.
ಹ್ಮ್ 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 ಹ್ಮ್
ಆಮೇಲೆ ಪಕ್ಕದ ಮನೇಲಿ ಪಕ್ಕದಲ್ಲಿ ಅವರು ಒಂದು ಮುರಳಿ ಅಂತ ಮನೆ ಕಟ್ತಾಯಿದ್ರು. ಅವರು ಬಂದು ಪಾಪ ಅವ್ರಿಗೂ ಜೊತೆಯವರೆಲ್ಲ ಬಂದು ನನ್ನ ಏನು ಎತ್ಕೊಳ್ಳ ಅಂದರೆ ಕಂಪ್ಲೀಟ್ ಸೊಂಟ
ಓಕೆ ಓಕೆ ಹ್ಮ್
ಕೆಳಗಡೆವರಿಂದ ಕೆಳಗಡೆಯಿಂದ ಏನೂ ಇಲ್ಲ, ಸ್ವಾಧೀನ ಪೈನು, ಪ್ರಾಣ ಸಂಕಟ.
ಓ, ಸ್ವಾಧೀನ ಇಲ್ಲ ಆ ಥರ. ಪೈನ್. ಹಾಂ, ಓಕೆ ಓಕೆ.
ಅಯ್ಯಯ್ಯೋ, ನಮ್ಮ ಶತ್ರುಗಳಿಗೂ ಬರೋದು ಬೇಡ, ಅದು ಶತ್ರುಗಳಿಗೂ ಬರೋದು. ಆ ಪ್ರಾಣ ಸಂಕಟ ಒದ್ದಾಡ್ತಾ ಯಾವ ಸ್ವಲ್ಪ ಮುಟ್ಟಿದ್ರೆ ಸಾಕು, ಅಯ್ಯಯ್ಯೋ ಬಡ್ಕೊಳಂಗಾಗತ್ತೆ.
ಸರಿ, ಆಮೇಲೆ ಪಾಪ ಅವರೆಲ್ಲ ತಂದು ಆ ಕೆಲಸದವರೆಲ್ಲ ಬಂದು ಮಲಸಿದ್ರು.
ಹ್ಮ್. ಹ್ಮ್.
ಆವಾಗ ನನ್ನ ಮಗಳು ಫೋನ್ ಮಾಡಿ ಸ್ಟ್ರೆಚರ್ನಲ್ಲಿ ಫೋನ್ ಮಾಡಿ ನಮ್ಮ ದಿಂಗಿನ ನಾಗರಾಜು, ಸುಂದರರಾಜು ಮತ್ತು ಎಲ್ಲ ಫೋನ್ ಮಾಡಿದಾಗ ಸರಿ, ಆವಾಗ ನಮ್ಮ ಈ ಶಶಿಕಲಾ ಅವರೆಲ್ಲ ಒಂದು ಇದೆಲ್ಲ ಮಾಡಿಕೊಟ್ಬಿಟ್ಟು ಇಲ್ಲಿ ಬಂದು ಆಂಬುಲೆನ್ಸ್ ಎಲ್ಲ ಮಾಡಿಕೊಟ್ಟು ಇಲ್ಲಿ ಬಂದು ನನ್ನ ಮಾಡಿದ್ರು.
ಹ್ಮ್. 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 ಆಂಬ್ಯುಲೆನ್ಸ್ ಎಲ್ಲ ಹ್ಮ್.
ಇಲ್ಲಿ ಸಾಕಷ್ಟು ಕಲಾವಿದರು ಬಂದು ಸ್ಪಂದಿಸಿದ್ರು. ಕೆಲವರು ಫೋನ್ ಮುಖಾಂತರ ಬಂದರು, ಕೆಲವು ಡೈರೆಕ್ಟಾಗಿ ಬಂದು ತಾಡಿಸಿದ್ದಾರೆ, ಬಂದು ಸಾಂತ್ವನ ಹೇಳಿದ್ದಾರೆ. ನಮಗೇನು ಹೇಳಿದ್ದಾರೆ, ಎಲ್ಲ ಬಂದು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ಸಾಕು ನಮಗೆ. ಅದು ಅದೊಂದು ಆ ಸಂತೋಷದ ಮಾತು, ನಾವಿದ್ದೀವಿ ಅಂತ. ಅದು ಅದು ಬೇರೆ.
ಇದು ಮುದ್ದೇನಪಾಳ್ಯದಲ್ಲಿರುವಂತಹ ಶಾಂತ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್. ಇಲ್ಲಿ ಬಂದ್ರಲ್ಲ, ಬಂದಾಗ ಡಯಾಗ್ನೈಸ್ ಮಾಡ್ತಾರೆ ಏನೇನಾಗಿದೆ ಅಂತೆಲ್ಲ.
ಹೌದೌದು.
ಈಗ ಏನ್ ಮಾಡಿದ್ದಾರೆ, ಏನ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ?
ಅಯ್ಯೋ, ಅದು ಅದು ನಮ್ಮ ಅಯ್ಯೋ ಅಂದರೆ ಎಲ್ಲಿ ನೀವು ಅಪಾರ್ಥ ಮಾಡ್ಕೊಂಬಂಡಿ ನಾನು
ಹ್ಮ್. ಇಲ್ಲ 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 ಹೇಳಿ.
ಎಷ್ಟೆಷ್ಟು ನೋವು ಕೊಟ್ಬಿಟ್ಟಿದ್ದಾರೆ ಅಂದರೆ ನೋವು ಪಾಪ ಅವ್ರದ್ದು ಟ್ರೀಟ್ಮೆಂಟು, ನಮ್ಮ ನೋವು, ಇಂಜೆಕ್ಷನ್ನು, ಒಂದ್ಸರಿ ಬ್ಲಡ್ ತಗೊಳಕ್ಕೆ ಅದೊಂದು ಇದು ನೋಡಿ ಚುಚ್ಚುತ್ತಾರೆ ಮಾಡ್ತಾರೆ.
I know ಕರೆಕ್ಟ್. ಹ್ಮ್. ಹ್ಮ್. ಹ್ಮ್.
ಪಾಪ ಏನು ಮಾಡೋದಕ್ಕಂದ್ರೆ ಅವ್ರಿಗೆ ಚುಚ್ಚೋದೇ ಕೆಲಸ.
ಹ್ಮ್.
ಅಂದರೆ ಅವ್ರು ಚುಚ್ಚುತ್ತಾ ಹೋದರೆ ನಾವು ಬದುಕಬೇಕಲ್ವಾ, ಅಲ್ವಾ ಅಲ್ವಾ?
ಹ್ಮ್. ಕರೆಕ್ಟ್.
ಅವರೆಲ್ಲ ನಮ್ಮ ವೈದ್ಯೋ ನಾರಾಯಣೋ ಹರಿ ಅಂತ ಅದು.
ಹಾಂ. ಸರಿ, ಕರೆಕ್ಟ್.
ಅದರಲ್ಲೂ ನಮ್ಮ ಈ ಡಾಕ್ಟ್ರು ಶಿವರಾಜೇಗೌಡ್ರಂತ, ಇವರು ನಮ್ಗೆ ಭಾಳ ಹಳೆ ಪರಿಚಯ.
ಹ್ಮ್. ಹ್ಮ್. ಹಾಂ.
ಇವರು ಪರಿಚಯ ಆಗೋ ಕಾರಣ ನಮಗೆ ಆ ಗುಬ್ಬಿ ಪರಮ ಗುಬ್ಬಿ ಅಂತಂಬರು ಪತ್ರಕರ್ತರು.
ಹ್ಮ್. ಹ್ಮ್.
ಅಂದರೆ ಎಲ್ಲರೂ ನನಗೆ ಅದು ಭಗವಂತನ ದಯದಿಂದ ನಾ ಗಳಿಸಿರೋ ಆಸ್ತಿನೇ ದೇವರು ಅಲ್ಲಿ ಜನಗಳು
ನಿಮ್ಮನ್ನ ಯಾರು ದ್ವೇಷ ಮಾಡ್ತಾರೆ ಅಣ್ಣ? ಎಲ್ಲ ಪ್ರೀತಿ ಮಾಡೋರೆ ನಿಮ್ಮನ್ನ ಯಾವಾಗಲೂ. ನೀವು ಹಾಗೆ ಇರ್ತೀರಾ. ಓಕೆ.
ಎಲ್ಲರೆಲ್ಲ ನಾ ಗಳಿಸಿದ್ದೀನಿ ಆಸ್ತಿ ಅದೊಂದೇ ನನಗೆ.
ಸೊ ಟ್ರೀಟ್ಮೆಂಟ್ ಕೊಟ್ಟರು ಶಿವರಾಜ್ ಅವರು.
ಅವ್ರ ಪಾಪ ಶಿವರಾಜ್ ಅವ್ರ ಪಾಪ ಭಾಳ ಒಂದು ಏನು ಅವರ ತಂದೆಗೂ ಸಹಿತ ಅವರ ತಂದೆಗೂ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅವರು, ಅಷ್ಟು ಚೆನ್ನಾಗಿ ನನ್ನ ನೋಡ್ಕೊಂಡಿದ್ದಾರೆ.
ಹ್ಮ್. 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 ಹ್ಮ್.
ಮತ್ತು ಹೀಗೆ ನಡೀತಿದೆ, ನೋಡಬೇಕು.
ಇವಾಗ ಏನು ಮಾಡಿದ್ದಾರೆ? ಕಾಲಿಗೆಲ್ಲ ಒಂದು ಇದು ಹಾಕಿದಾರೆ ಈಗ?
ನೋಡಿ, ಅದು ಕಾಲೆಲ್ಲ ಇನ್ನೂ ಇವಾಗ
ಹ್ಮ್. ಹ್ಮ್.
ಇದೆಲ್ಲ ಇದನ್ನು ಟೆಸ್ಟ್ ಎಲ್ಲ ಮಾಡಿದ್ದಾರೆ.
ಹ್ಮ್.
ಈಗೆಲ್ಲ ಮಾಡಿ ಅದೆಲ್ಲ ಫುಲ್ ಬಾಡಿ ಎಲ್ಲ ಚೆಕಪ್ ಮಾಡಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಅದು ರಿಪೋರ್ಟ್ ಬರಬೇಕು.
ಹಾಂ, ಓಕೆ.
ರಿಪೋರ್ಟ್ ಬಂದಮೇಲೆ ಅಲ್ಲಿ ನಮಗೆ ಚಾಕು ಹಾಕ್ಬಿಡ್ತಾರೆ ಎಲ್ಲಿಗೆ ಆಪರೇಷನ್ ಮಾಡೋಕ್ಕೆ.
ಹ್ಮ್. ಈ ಆಸ್ಪತ್ರೆ ಅಂದ್ರೆ ಯಾವಾಗಲೂ ಒಂಥರ ಭಯ ಇರುತ್ತೆ, ಅಥವಾ ಆಸ್ಪತ್ರೆ ಅಂದ ಕೂಡಲೇ ಅಫ್ಕೋರ್ಸ್ ಈಗ ತಾನೇ ಡಾಕ್ಟರ್ ಶಿವರಾಜೇಗೌಡರು ನನ್ ತುಂಬಾ ಪರಿಚಯ, ಹಾಗಾಗಿ ಇಲ್ಲಿ ನಾನು ಆರಾಮಾಗಿದ್ದೀನಿ ಅಂತ ಉಮೇಶ್ ಅಣ್ಣ ಮಾತಾಡ್ತಿದ್ರು.
ಹೌದು ಹೌದು. ಬಂದರು ನೋಡಿ ನಮ್ಮ ಡಾಕ್ಟ್ರು.
ಒಂಥರ ನೆನೆದವರ ಮನದಲ್ಲಿ ಅಂತಾರಲ್ಲ ಹಾಗೆ ಡಾಕ್ಟರ್ ಶಿವರಾಜ್ ಅವರು ಬಂದಿದ್ದಾರೆ. ಅಫ್ಕೋರ್ಸ್ ಅಣ್ಣನ್ ಮಾತಾಡ್ಸಿದ್ಮೇಲೆ ನಾನು ಅವ್ರ ಹತ್ರ ಹೋಗ್ತೀನಿ, ನಿಮಗೆ ಆ ಹೆಲ್ತ್ ಅಪ್ಡೇಟ್ಸ್ ಅನ್ನ ಕೊಡಿಸೋ ಪ್ರಯತ್ನ ಮಾಡ್ತೀನಿ. ಮೀನ್ ವೈಲ್ ಅಣ್ಣ, ಈಗ ಮನೇಲಿರೋದು ಬೇರೆ, ಆಸ್ಪತ್ರೆಲಿ ಇರೋದು ಬೇರೆ, ಮನಸ್ಥಿತಿ ಬೇರೆ.
ಹಾಂ, ಹೌದೌದು ಹೌದೌದು.
ಈ ಇಷ್ಟೊಂದು ಲವಲವಿಕೆ ಈಗಲೂ ಹಂಗೆ ಇದೆಯಲ್ಲ, ಹೆಂಗದು?
ಯಾಕೆ ಕಾರಣ ಇವರೆಲ್ಲ ಏನು ನಾವು ಪುಣ್ಯ ಮಾಡಿದೀವಿ ಇಲ್ಲಿ ಪಾಪ.
ಹಾ
ಒಂದು ಇಲ್ಲಿ ಪ್ರತಿಯೊಂದು ನರ್ಸ್ಗಳೇ ಆಗಲಿ ಡಾಕ್ಟ್ರುಗಳೇ ಆಗಲಿ ಪಾಪ ಇಲ್ಲಿ ಎಂತ ಡಾ ಪ್ರತಿಯೊಬ್ಬ ಡಾಕ್ಟ್ರಲ್ಲಿ ಎಲ್ಲಲ್ಲಿ ನಮ್ಮನ್ನು ಹೇಗೆ ನೋಡ್ಕೋತಾರೆ ಅಂದರೆ, ಸಣ್ಣ ಮಗು ಏನಾದರೂ ಗಲೀಜು ಮಾಡ್ಕೊಂಡ್ರೆ ಹೇಗೆ ಕ್ಲೀನ್ ಮಾಡ್ತಾರೆ, ಹೇಗೆ ಇದು ಮಾಡ್ತಾರೆ, ಅದು ನೋ ಚೆನ್ನಾಗಿ ನೋಡ್ಕೋತಾರೆ.
ಹಾ ಹ್ಮ್ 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 ಹ್ಮ್
ಸ್ವಲ್ಪ ನೋವಿದ್ರೆ ಅಳು ಬಿಡಪ್ಪ ಅಳು ಬಿಡ, ನಮ್ಮ ಮಗುವನ್ನು ಮುದ್ದು ಮಾಡಿಸ್ತಾರೋ ಆ ಥರನೇ ಎಲ್ಲ ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಪ್ರತಿಯೊಬ್ಬರು ಸಹಿತ. ಈ ಪ್ರತಿಯೊಬ್ಬರು ವರ್ಕರ್ಸ್ ಇದ್ದಾರಲ್ಲ, ಎಲ್ಲರೂ ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಹ್ಮ್
ಅಷ್ಟೇ ನಮಗೆ ಅಂದಮೇಲೆ ಇದೊಂಥರ ನಮ್ಮನೇನೆ ನಾವು ಥರ ಫೀಲ್ ಬಂದಿದೆ ನಮಗೆ, ನಮ್ಮನೆ ಥರ ಫೀಲ್ ಬಂದಿದೆ.
ನಾಟಕದ ಭೂಮಿ ಇಲ್ಲಿಲ್ಲ, ಸಿನಿಮಾ ಪರದೆ ಇಲ್ಲಿಲ್ಲ, ಕ್ಯಾಮ್ರಾ ಇಲ್ಲಿಲ್ಲ, ಇದೆಲ್ಲ ನೀವು ಮತ್ತು ಸಂಗೀತ ಇದೆಲ್ಲ ಜೊತೆಗೆ ಬೆಳೆದವರು ಮತ್ತು ಬದುಕಿದವರು.
ಹಾಂ, ಹೌದು ಹಾಂ ಹಾಂ, ಹೌದೌದು
ಈ ಅಟ್ಮಾಸ್ಫಿಯರು ನೀವು ತುಂಬಾ ಚೆನ್ನಾಗಿ ಒಗ್ಗಿಸ್ಕೊಂಡು ಆರಾಮಾಗಿದ್ದೀನಿ ಅಂತೀರಲ್ಲ, ಬಹಳ ತುಂಬಾ ಇನ್ಸ್ಪೈರ್ ಇನ್ಸ್ಪೈರ್ಡ್ ಅದು ಆಕ್ಚುಲಿ.
ಹೌದೌದು. ಯಾವ ಕವಿ ರಚಿಸಿದನು ಈ ಜಗದ ನಾಟಕವ, ಜೀವದ ಜೊತೆ ಭಾವ ಶೋಕದ ಜೊತೆ ಸುಖವ, ಯಾವ ಕವಿ ರಚಿಸಿದನು ಈ ಜಗದ ನಾಟಕವ.
ಈ ಥರದ ಜೀವನೋತ್ಸಾಹ not easy. ನಮ್ಮ ವಯಸ್ಸಿಗೆ ಅಥವಾ ಇನ್ನೂ ಚಿಕ್ಕವರಿದ್ದಾಗಲೇ ನಮ್ಗೆ ಯಾವ್ದಾದ್ರು ಒಂದು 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 ಕೆಮ್ಮು ಬಂದ್ಬಿಡ್ಲಿ ಅಥವಾ ಒಂದು ಜ್ವರ ಬರಲಿ, ಏನೋ ಆಗೋಯ್ತೇನೋ ಅನ್ನೋಷ್ಟು ಮಟ್ಟಿಗೆ ಬೆಡ್ ರಿಡನ್ ಆಗ್ಬಿಡ್ತೀವಿ, ಏನೇನೋ ಯೋಚನೆ ಮಾಡ್ತಿರ್ತೀವಿ ನಾವು. ಮಚ್ ಇನ್ಸ್ಪೈರ್ಡ್ ಇಂಥವ್ರಿಂದ ನಾವು ಅದ್ರ ಬಗ್ಗೆ ಗುರು ನಾನು ಮತ್ತೆ ಇದು ಬರ್ಬೋದು, ನಾನು ಮತ್ತೆ ಖುಷಿಯಾಗಿರ್ತೀನಿ ಅನ್ನೋದು ಇದೆಯಲ್ಲ, ಆ ಉತ್ಸಾಹವನ್ನು ನಾವೆಲ್ಲರೂ ಕಲ್ತ್ಕೋಬೇಕು ಅನ್ಸುತ್ತೆ. ಹಾಗಾಗಿ ಉಮೇಶ್ ಅಣ್ಣ ಯಾಕೆ ಪ್ರೀತಿ ಪಾತ್ರರು ನಮ್ಮೆಲ್ಲರಿಗೂ ಅಂದ್ರೆ because of this. ಊಟ ತಿಂಡಿ ಎಲ್ಲ
ಹಾಂ, ಫಸ್ಟ್ ಕ್ಲಾಸ್ ಎಲ್ಲ ಇವರೇ ನೋಡ್ಕೊತಾರೆ. ನಿಮಗೆ ಅವ್ರು ಹೇಳ್ತಾರೆ ಡಾಕ್ಟ್ರು, ನಿಮ್ಗೆ ಏನು ಬೇಕು ಏನು ಬೇಕು ಎಲ್ಲ ತರ್ಕೊಂಡು, ಇಡ್ಲಿ ಬೇಕಾ, ಏದು ಏನು ಬೇಕೋ ಎಲ್ಲ ತರಿಸ್ಕೊಡ್ತಾರೆ.
ಹಾ ಓಕೆ ಹಾ ಹಾ ಏನ್ ತಿಂದ್ರಿ ನೆನ್ನೆ ರಾತ್ರಿ? ಏನ್ ತಿಂದ್ರಿ ಬೆಳಗ್ಗೆ? ಏನ್ ತಿಂದ್ರಿ?
ನನ್ನ ಯಾಕೆಂದರೆ ನನಗೆ ಈಗ ಹೆಚ್ಚಿಗೆ ತಿನ್ನೋಕ್ಕಾಗಲ್ಲ, ಅದಕ್ಕಾದ ಒಂದಷ್ಟು ಇಡ್ಲಿ ತಿಂದೆ, ಬೆಳಗ್ಗೆನೂ ಇಡ್ಲಿ ತಿಂದೆ.
ಹಾ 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 ಓಕೆ ಹಾ ಹ್ಮ್
ಅವ್ರ ಸ್ನೇಹಿತರು, ಅವರು ನಮ್ಮ ಡಾಕ್ಟರ್ ಸ್ನೇಹಿತರು ಬಿಟ್ಟಲ್ಲ ಅಂತ ಅವ್ರು ಬಂದು ಬೆಳಗ್ಗೆಲ್ಲ ಟಿಫನ್ ತಂದು ಕೊಟ್ಟರು.
ಹ್ಮ್ ಹ್ಮ್ ಓಕೆ
ನಿನ್ನೆನೂ ಒಂದು ಜೋಳದ ರೊಟ್ಟಿ ಎಲ್ಲ ತಂದು ಕೊಟ್ಟರು ಪಾಪ.
ಅರೆ ವಾ, ಓಕೆ.
ಏ ಚೆನ್ನಾಗಿ ನೋಡ್ಕೊತಿದ್ದಾರೆ ನಮ್ಮನ್ನು, ಚೆನ್ನಾಗಿ ನೋಡ್ಕೋತಾರೆ. ಯಾವ ಜನ್ಮದ ಪುಣ್ಯನ ನಾನು, ಯಾಕಂದರೆ ಇವೆಲ್ಲ ನೋಡಿ ಸಾಮಾನ್ಯ ಜನಗಳಿಗೆ ಏನಾದ್ರು ತೊಂದರೆ ಬಂದರೆ ಅವ್ರು ಎಷ್ಟು ಒದ್ದಾಡೋದು ನೋಡ್ತಾ ನೋಡ್ತಿದ್ವಿ. ಆದರೆ ಇಲ್ಲಿ ನಮಗೆ ಜನಗಳು ಸ್ಪಂದಿಸ್ತಾರಲ್ಲ, ಅದೇನು ನಾನು ಯಾವ ಪುಣ್ಯ ಮಾಡಿದ್ದೆ, ನಾನೇನು ಮಾಡಿಲ್ಲ, ಆದರೆ ಇದನ್ನೆಲ್ಲ ನೋಡ್ದಕ್ಕೆ ನಾನು ಯಾವ ಜನ್ಮದ ಪುಣ್ಯ ಎಲ್ಲ ಬಂಧುಗಳು ಅಂತ ನನಗನ್ಸುತ್ತೆ.
ಯಾರ್ಯಾರು ಬಂದಿದ್ರು ನೋಡ್ಕೊಂಡು ಹೋಗಕ್ಕೆ, ಮಾತಾಡ್ಸಿದ್ರು?
ಇವರು ನಮ್ಮ ಶ್ರೀನಿವಾಸ ಮೂರ್ತಿ ಮಗ ಪ್ರವೀಣ್ ಕೃಷ್ಣ ಬಂದಿದ್ದರು, ನೀರಿನ ಬಂದಿದ್ದರು, ಅವ್ರ ಮಿಸ್ಸಸ್ ಬಂದಿದ್ದರು, ಗಿರಿಜಮ್ಮ ಬಂದಿದ್ದರು, ಆಮೇಲೆ ಶ್ರುತಿ, ಆಮೇಲೆ G V Krishna G V Krishna ನಾನು ಡಿಗ್ರಿಯಾಗೆಲ್ಲ ಬಾಲ ಸ್ನೇಹಿತರು.
ಹ್ಮ್ ನವೀನ್ ಕೃಷ್ಣ ಹ್ಮ್ ಹ್ಮ್ ಗಿರಿಜಮ್ಮ ಬಂದಿದ್ರು. ಹಾಂ ಓಕೆ, ಕ ಹೌದು ಕರೆಕ್ಟು.
ಆಮೇಲೆ ಅವರು, ಆಮೇಲೆ ಅವ್ರ ಹೆಂಡತಿ ಹೆಂಡತಿಗಳು, ಇಬ್ಬರು ಹೆಂಡತಿಗಳು, ಹೆಂಡತಿಗಳು ಅಂದಮೇಲೆ ಇಬ್ಬರು ಹೆಂಡತಿ
ಹ್ಮ್ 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 ನೋಡಿ ಹೆಂಗ್ ನಗಿಸ್ತಾರೆ ಈಗ್ಲೂ.
ಹೆಂಡತಿಗಳು
ಆ ಹಿಂಗ್ ಮಲ್ಕೊಂಡು ನಂಗೆ ಅದೇ ಖುಷಿ ಆಗ್ತಿರೋದು ಯಾವಾಗ್ಲೂ. ಹಾ ಓಕೆ, ಆಮೇಲೆ ಇನ್ಯಾರು ಬಂದ್ರು?
ಬಂದಿದ್ರು. ಆಮೇಲೆ ಇನ್ನು ಯಾರು ಬಂದಿದ್ರು ಪಾಪ, ಬಂದಿದ್ರು.
ಹ್ಮ್ ಹ್ಮ್ ಅಲ್ಲ, ಇಲ್ಲಿ ಮಲ್ಕೊಂಡ್ ನೀವು ಗಿರಿಜಮ್ಮನ್ ಜೊತೆ ಒಂದ್ ನಾಟಕದ ಡೈಲಾಗ್ ಹೊಡಿತೀರಾ, ಇನ್ಯಾವ್ದೋ ಹಾಡು ಹೇಳ್ತೀರಾ.
ಹಾಂ ಹಾಂ ಹೌದು, ಯಾಕೆ ನಿಮ್ಗೆ ಬರೋದೇ ಅದು, ನಮಗೆ ನಮಗೆ ಗೊತ್ತಿರೋದೇ ಅದು. ನಾಟಕ ಡೈಲಾಗ್ಸು, ಯಾರನ್ನ ನಗಿಸೋದು, ಅದಷ್ಟೇ ನನಗೆ ಗೊತ್ತಿರೋದು, ಬೇರೆ ಏನು ಗೊತ್ತಿಲ್ಲ.
ಈ ಥರ ಹುಷಾರಿಲ್ಲದಾಗ ನಾವ್ ಎಷ್ಟೋ ಸರಿ ಬೈಕೊಂಬಿಡ್ತೀವಿ ಭಗವಂತನ, ಏನಪ್ಪ ದೇವ್ರೆ ಹಿಂಗ್ ಮಾಡ್ಬಿಟ್ಟೆ ಅಂತೆಲ್ಲ.
ಹಾಂ ಹೌದಾ?
ಹಂಗೇನು ಬೈಕೊಳಲ್ವಾ?
ಹಾಂ ಸರ್, ಒಂದೇನ ದೇವರು ಅನ್ನೋದು ನಮಗೊಂದು ಇದು ಅಷ್ಟೆ, ನಾವು ಅದನ್ನ ಇಟ್ಕೋಬೋದು.
ಹಂಗೇನು ಬೈಕೊಳಲ್ವಾ? ಹಾ
ಅಂದರೆ ದೇವರೇ ಬಂದು ಯಾವುದೇ ಇದು ಮಾಡಲ್ಲ. ದೈವಂ ಮಾನಸ ರೂಪೇಣ ಅಂತ ಮನುಷ್ಯನ ದೇವರ ಸ್ವರೂಪದಲ್ಲಿ ಬರ್ತಾನೆ.
ಹ್ಮ್
ನಾವು ದೇವ್ರ ಮೇಲೆ ಭಾರ ಹಾಕ್ಕೊಂಡು ಕೂತ್ಕೋಬಾರ್ದು.
ಹ್ಮ್
ಕಾಯಕವೇ ಕೈಲಾಸದ ಬಸವಣ್ಣವ್ರು ಹೇಳಿದ್ರು ಅಲ್ವಾ. ನಾವು ಕಾಯಕ ಮಾಡಬೇಕು, ಅದರಲ್ಲಿ ಸಂತೃಪ್ತಿ ಪಡಬೇಕು, ದೇವ್ರನ್ನ ಅಲ್ಲೇ ಕಾಣಬೇಕು ನಾವು ಅಲ್ವೇ, ಅಷ್ಟೇ, ಇನ್ನೇನಿಲ್ಲ.
ನಾನು ಮೊನ್ನೆ ದೊಡ್ಡಣ್ಣವ್ರ ಜೊತೆ ಮಾತಾಡ್ತಿದ್ದೆ.
ಹಾಂ ಹಾಂ
ದೊಡ್ಡಣ್ಣವರು ಹಿಂಗೆ ಬಿದ್ದು ಫ್ರ್ಯಾಕ್ಚರ್ ಆಗಿ ಒಂದು ತಿಂಗ್ಳುಗಟ್ಟಲೆ ಬೆಡ್ ರಿಡನ್ ಬೆಡ್ ರೆಸ್ಟ್ ತಗೊಂಡು ಈಗ ನಿಧಾನಕ್ಕೆ ಎದ್ದು ಓಡಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹಾಂ ಹ್ಞೂ
ಸೊ ಹಾಗಾಗಿ ಹಿರಿಯರು ಬಿದ್ದಾಗ ನಮಗೆ ಒಂಥರ ನೋವಾಗ್ಬಿಡುತ್ತೆ.
ಅದೇ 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 ನಾನು ಆವಾಗಲೇ ಹೇಳ್ದೆ ಅಲ್ಲ, ಆ ವಯಸ್ಸಿನಲ್ಲೇ ಬೀಳಲಿಲ್ಲ ನಾನು, ವಯಸ್ಸಾದ್ಮೇಲೆ ಬಿದ್ದುಬಿಟ್ಟಿದ್ದೀನಿ ನಾನು.
ಹಾ ಹಾ ತುಂಬಾ ಅರ್ಥ ಬಂದ್ಬಿಡುತ್ತೆ. ವಯಸ್ಸಲ್ಲಿ ಬಿದ್ದಿಲ್ಲ ಅಂದ್ರೆ ಎಷ್ಟೊಂದು ಅರ್ಥ ಬರುತ್ತೆ.
ಯಾ ಯಾಕೆ ಆಗ್ತದೆ? ಯಾಕಂದರೆ ಯಾರು ಹೇಳಿದ್ರು ನಾವು ಸಭ್ಯಸ್ಥರಲ್ಲ, ಮನುಷ್ಯ ಅಂದಮೇಲೆ ಹುಟ್ಟಿದ ಮೇಲೆ ಇರುತ್ತೆ.
ಹಾ ಹಾ
ಏನೋ ಆ ವಯಸ್ಸಲ್ಲಿ ಆ ವಯಸ್ಸಲ್ಲಿ ಹಾಗೆ ಆಗುತ್ತೆ ಅಲ್ವಾ.
ಈಗ ಹೆಂಗ ಅನಿಸ್ತದೆ ಗೊತ್ತಾ ನಂಗೆ, ನೀವು ಮಜ್ಜವಾಗಿ ಆರಾಮಾಗಿದ್ದೀರಾ, ನಾನ್ ಮಜ್ಜವಾಗಿ ನಿಮ್ ಜೊತೆ ಬೇರೆ ಟೈಮಲ್ಲೆಲ್ಲ ಮಾತಾಡ್ತಿರ್ತೀವಲ್ಲ ನಾವು, ಕರ್ನಾಟಕ ಟೆಲಿವಿಷನ್ ಅಸೋಸಿಯೇಷನ್ಲಿ ಬೇರೆ ಬೇರೆ ಕಡೆ ಕೂತು, ಹಂಗ ಅನಿಸ್ತಾ ಇದೆ ನಂಗೀಗ.
ಹಾಂ ಹಾಂ ಹೌದೌದು, ಖಂಡಿತ ಖಂಡಿತ
ನಿಮ್ಗೆಲ್ಲ ಹುಷಾರಿಲ್ಲ ಆಸ್ಪತ್ರೆಗೆ ಬಂದಿದ್ದೀನಿ ಅಂತ ಅನಿಸ್ತಾನೆ ಇಲ್ಲ ಈಗ ನಂಗೆ.
ಹೌದು. ನೋಡಿ, ಇವಾಗ ನೀವೆಲ್ಲ ಬಂದು ನಂಗೆ ಮಾತಾಡ್ಸಿದ್ರಿಂದ ಮನಸ್ಸಿಂದ ನನಗೆ ಆ ನೋವುಗಳೆಲ್ಲ ಮರ್ತೋಯ್ತು.
ಹ್ಮ್ ಹ್ಮ್ ವಾ.
ಅದೆಲ್ಲ ಎಲ್ಲಿ ಮರ್ತೇ ಹೋಯ್ತು. ತಿರ್ಗಾ ಅವ್ರು ಹೋದ್ಮೇಲೆ ನೀವೆಲ್ಲ ಆ ಕಡೆ ಹೋದರೆ ತಿರ್ಗಾ ಮತ್ತೆ ನೋವು ಶುರುವಾಗ.
ಸೊ ಯಾರೋ ಬಂದು ನಿಮ್ಮನ್ನ ಮಾತಾಡ್ಸೋದ್ರಿಂದ ನಿಮ್ಗೆ ಲವಲವಿಕೆ ಇರುತ್ತೆ ಚೆನ್ನಾಗಿ.
ಹೌದು, ಮನಸ್ಸಿಗೊಂದಿದು ಇದಾಗತ್ತೆ, ಆ ನೆಮ್ಮದಿ ಡೈವರ್ಟ್ ಆಗತ್ತೆ, ಮನಸ್ಸು ಡೈವರ್ಟ್ ಆಗತ್ತೆ.
ನಿಮ್ದೊಂದು ಡೈಲಾಗ್ ಇತ್ತಲ್ಲ, ಅಯ್ಯೋ ನೋಡ್ಬಿಟ್ಟೆ ಅಂತ, ಹಂಗಿದು ಉಲ್ಟಾ ಅದು.
ಹಾಂ ಅಪ್ಪ ಹಾಂ
ಇದೇನು ಅಪಾರ್ಥ ಮಾಡ್ಕೋಬೇಡಿ, ನಾನು ಚೆನ್ನಾಗಿದ್ದೀನಿ ಆರಾಮಾಗಿ ಅಂತ ಅಲ್ವಾ?
ಹೌದೌದು, ಆರಾಮಾಗಿದೆ
ನಿಮ್ಗೇನೇನೋ ಆಗಿಲ್ಲ, ಆರಾಮಾಗಿದ್ದೀನಿ, ನಾನು ಖುಷಿಯಾಗಿದ್ದೀನಿ, ಹುಷಾರಾದ್ಮೇಲೆ ಎದ್ ಬರ್ತೀನಿ.
ಖಂಡಿತ. ಹಾಂ ಹೌದು, ಖಂಡಿತ. ನಮ್ಮ ಅಭಿಮಾನಿ ಅನ್ನದಾತಗಳದಷ್ಟು, ಅಯ್ಯಯ್ಯೋ ನೀವು ಅಪಾರ್ಥ ಮಾಡ್ಕೊಬೇಡಿ, ನೀವು ಅಪಾರ್ಥ ಮಾಡ್ಕೊಬೇಡಿ, ಅಯ್ಯಯ್ಯೋ ಇವ್ರು ನನ್ನ ಅಪಾರ್ಥ ಮಾಡ್ಕೊಬಿಟ್ರಲ್ಲ ಅಂತ ನನ್ನ ಸಂಕಟ ಆಗ್ಬಿಡತ್ತೆ. ನನ್ನ ಸಂಕಟ ನಾನು ಯಾರ ಹತ್ರ ಹೇಳ್ಕೊಳ್ಳಿ?
ಅದರಿಂದ ಅಭಿಮಾನಿಗಳೇ, ನಾ ಖಂಡಿತ ಆರೋಗ್ಯವಾಗಿ ಬರ್ತೀನಿ. ನೀವೆಲ್ಲ ಇದ್ದೀರಲ್ಲ, ನಿಮ್ಮೆಲ್ಲ ಆಶೀರ್ವಾದ ಒಂದು ಅದು ದೊಡ್ಡದು. ಯಾಕಂದರೆ ಸಾಕ್ಷಾತ್ ಅಂದರೆ ನಮ್ಮ ನಟರಾಜರ ಸ್ವರೂಪ ನೀವು, ನಟರಾಜ ಸ್ವರೂಪ ಆ ದೇವರಿದ್ದಂಗೆ, ನಿಮ್ಮ ಆಶಿ ಆ ಈಶ್ವರನ ಆಶೀರ್ವಾದದಾಗೆ ನಿಮ್ಮ ಆಶೀರ್ವಾದ ಇದೆ. ಖಂಡಿತ ನಾನು ಬರ್ತೀನಿ. ಮತ್ತು ನನ್ನ ಬಗ್ಗೆ ನೀವು ಅಂತದ್ದು ಏನು ಯೋಚನೆ ಮಾಡಬೇಕಾಗಿಲ್ಲ, ಖಂಡಿತ ಬರ್ತೀನಿ.
ನಾನು ನನಗೆ ಒಂಥರ ಕ್ವಶನ್ ಮಾರ್ಕ್ ಆಗ್ಬಿಟ್ಟಿದ್ದೀನಿ ನಾನು. ಅಂದರೆ ಅವರು ಯಾರೋ ಹಿರಿ ಜೀವ ಹುಷಾರಿಲ್ಲ ಅಂದಾಗ ನಾವೆಲ್ಲ ತುಂಬ ಸೀರಿಯಸ್ ಆಗಿರ್ತೀವಿ ಅಥವಾ ಆಸ್ಪತ್ರೆ ವಾತಾವರಣ ಹಾಗಿರುತ್ತೆ ಅಂತೆಲ್ಲ. ಇಲ್ಲ ಹಂಗಲ್ಲ, ಮಜ್ಜವಾಗಿದೆ ಅನ್ನೋ ಥರ. ಅಂದರೆ ಬದುಕನ್ನು ಹಾಗೆ ಸ್ವೀಕಾರ ಮಾಡೋದಿದೆಯಲ್ಲ, ಅದು ನಿಜವಾಗ್ಲೂ ನಿಮ್ಮನ್ನು ನೋಡಿ ಜಗತ್ತು ತಿಳ್ಕೋಬೇಕು.
ಹೌದು ಸರ್, thank you.
ಯಾವ್ಯಾವ್ದಕ್ಕೋ ವರಿ ಮಾಡ್ತೀವಿ ನಾವು, ಸಣ್ಣ ಸಣ್ಣದಕ್ಕೆಲ್ಲ ವರಿ ಮಾಡಿ ಏನೇನೋ ಆಗ್ಬಿಡುತ್ತೆ ಬದುಕಲ್ಲಿ.
ಹೌದೌದು ಹೌದು.
ನೀವು ಬದುಕು ಕಟ್ಕೊಂಡ್ರ ರೀತಿ ಇದೆಯಲ್ಲ ಅಣ್ಣ,
ವರಿ ಉರಿ ಯಾವತ್ತೂ ತಪ್ಪಿಲ್ಲ. ಏನೋ ಮತ್ತೊಬ್ಬನ ಕಂಡ್ರೆ ಹೊಟ್ಟೆ ಉರಿ ಇರುತ್ತೆ, ಹಂಗಾಗ್ಲಿಲ್ವ ಅಂತ ವರಿ ವರಿಯುತ್ತೆ. ಅವೆರಡು ವರಿ ವರಿ ಉರಿ ಅದು ಮಾಡಲೇಬಾರ್ದು. ನಮ್ಮದು ಸರಿಯಾಗಿರಬೇಕು. ವರಿ ಉರಿ ಬೇಡ, ಸರಿಯಾ ಅದೇ ಸರಿ.
ವಯಸ್ಸಾಯಿತು ರೆಸ್ಟ್ ತಗೋಬೇಕು ಅನ್ಸುತ್ತೋ, ಇಲ್ಲ ಮತ್ತೆ ಎದ್ದು ನಿಂತು ಮತ್ತೆ ಆಕ್ಟ್ ಮಾಡಬೇಕು, ಅದೆಲ್ಲ ಮಾಡಬೇಕು, ಮತ್ತೆ ಹಾರ್ಮೋನಿಯಂ ಹಿಡ್ಕೋಬೇಕು ಅನ್ಸುತ್ತಾ?
ಹಾಂ, ಅಯ್ಯೋ, ನನಗೆ ಹಾರ್ಮೋನಿಯಂ ಆಗಲಿ ನಟನೆ ಆಗಲಿ ನಮಗೆ ರಂಗಭೂಮಿ ಹಿರಿಯರು ಹೇಳ್ಕೊಟ್ಟಿದ್ದು ನಮಗೆ.
ಹ್ಮ್ ಹಾ ಹ್ಮ್
ಇವತ್ತು ಅಷ್ಟೇ ನನಗೆ ನನಗೊಂಚೂರು ಈಗ ಕೊಟ್ಬಿಟ್ರೆ, ಈಗ ಒಂದು ಕ್ಯಾಮ್ರಾ ಇಟ್ಬಿಟ್ರೆ ಸಾಕು, ಯಾವ್ದಾದ್ರು ಕ್ಯಾರೆಕ್ಟರ್ ಮಾಡಿಬಿಟ್ರೆ ಮಾಡಿಬಿಡ್ತೀನಿ, ಮಾಡ್ತೀನಿ. ಯಾಕಂತಂದರೆ ನಾವೆಲ್ಲ ಬಣ್ಣ ಬಣ್ಣದ ಬದುಕಿನಲ್ಲೇ ಬದುಕಿದವರು ನಾವು. ಅದೇ ನಮ್ಮ ಆಯುಸ್ಸು ಆರೋಗ್ಯ ಕೊಟ್ಟಿರೋದು. ನಾವೇನಾದ್ರು ಕಲಾವಿದ ಆಗಲೇ ಹೋಗಿದ್ದರೆ ಎಷ್ಟೊತ್ತಿಗೆ ಯಾವತ್ತೂ ರೈಟ್ ಹೇಳ್ಬಿಡ್ತಿದ್ದೆ. ಕಲಾವಿದ ಆಗಿದ್ದರಿಂದ ಏನೇ ಕಷ್ಟ, ಏನೇನೋ ಬರು, ಏನೇ ಬಡತನ ಬಂದರೂ ಸಹಿತ ಇಲ್ಲಿವರೆಗೂ ಚೆನ್ನಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ, ಚೆನ್ನಾಗಿದ್ದೀನಿ ಅಂತ ಹೇಳ್ತೀನಿ. ಯಾವತ್ತೂ ಅಷ್ಟೇ, ಯಾರ್ಯಾರು ಕೇಳಿದ್ರೆ ಚೆನ್ನಾಗಿದ್ದೀನಿ. ರಾಜ್ಕುಮಾರ್ ಅವರು ಒಂದು ಸತಿ ಯಾವಾಗಲೂ ನಾವು ಅವ್ರು ಭೇಟಿ ಮಾಡ್ತಿದ್ವಿ.
ಹ್ಮ್
ಸರಿ, ಏನು ಮಹೇಶ್ವರೇ ಹೇಗಿದ್ದೀರಿ ಅಂತಂದರು. ಚೆನ್ನಾಗಿದ್ರಲ್ಲ. ಆಹಾ, ಎಂಥ ಮಾತು, ಎಂಥ ಮಾತು ನೋಡಿ. ಬಂದವರೆಲ್ಲ ನನ್ನ ಹತ್ರ ಅಯ್ಯೋ ಹಾಗಣ್ಣ ತೊಂದರೆ, ಏನಣ್ಣ ತೊಂದರೆ, ಈ ನೋವು ಅಂತಾರೆ. ಯಾರಿಗಿಲ್ಲ ತೊಂದರೆ, ಯಾರಿಲ್ಲ ನೋವು, ಪಾಪ ನೀವು ಎಲ್ಲ ಏನೇ ಇದ್ದರೂ ಸಹಿತ ಚೆನ್ನಾಗಿದ್ದೀರಿ ಅಂತ ಹೇಳ್ತಾರಲ್ಲ, ಅದು ನಿಮ್ಮ ದೊಡ್ಡ ಗುಣ ಉಮೇಶ್ ಅಂದ್ರೆ. ಅಂದರೆ ನಾನು ಹೇಳಬೇಕು ಅಂತ ನಾನು ಹೇಳಲಿಲ್ಲ, ಹೇಳಬೇಕು ಅಂತ ಹೇಳಿ ಅದು ಸ್ವಾಭಾವಿಕ ಬಂತು. ಯಾವತ್ತೂ ಅಷ್ಟೇ, ಯಾರು ಯಾರು ಚೆನ್ನಾಗಿದ್ದೀರಿ ಚೆನ್ನಾಗಿ ಪಾಪ ನಮ್ಮ ನೋವು ಏನೇ ಇರಲಿ ಅದು ನಾವೇ, ಅದು ಅವೆಲ್ಲ ನಾವೇ ಅನುಭವಿಸ್ಬೇಕು. ಇವಾಗ ನಿಮ್ಗೇನಾದ್ರು ಸಂತೋಷ ಆದರೆ ಬೇರೆಯವ್ರಿಗೆ ಗೊತ್ತಾಗತ್ತಾ? ನೀವೇ ಅನುಭವಿಸ್ತೀವಿ. ನಿಮ್ಗೆ ನೋವು ಆದರೆ ನಿಮಗೆ ಗೊತ್ತಾಗತ್ತಾ? ಇಲ್ಲ ಇಲ್ಲ, ಎಲ್ಲ ನಾವೇ ಅನುಭವಿಸ್ಬೇಕು. ಅದರಿಂದ ನಮ್ಮ ನೋವುಗಳು ತೊಂದರೆಗಳು ಮತ್ತೊಬ್ಬರಿಗೆ ಹೇಳಿ ಅವ್ರ ಮನಸ್ಸಿಗೆ, ಯಾಕಂದರೆ ಅವ್ರ ಮನಸ್ಸು ಸಹಿತ ಒಂದು ದೇವರು ಒಂದು ದೇವರಿದ್ದಾಗೆ ಮತ್ತೊಬ್ಬರ ಮನಸ್ಸು ನೋಯಿಸ್ಬಿಟ್ರೆ ಅದಕ್ಕೇನೋ ದೊಡ್ಡ ಶಾಪ ಇಲ್ಲ. ಆ ಮನಸ್ಸು ಚೆನ್ನಾಗಿರ್ಬೇಕು, ಆ ಮನಸ್ಸನ್ನು ನಗಿಸ್ಬೇಕು, ಚೆನ್ನಾಗಿರಿಸ್ಬೇಕು.
ಕೋಟಿಗಟ್ಟಲೆ ನಿಮ್ಮನ್ನು ಪ್ರೀತಿಸುವಂಥ ಹೃದಯಗಳಿದೆಯಲ್ಲ, ಕನ್ನಡಿಗರಿದ್ದಾರಲ್ಲ, ಅವ್ರಿಗೊಂದು ಆತಂಕ ಇರುತ್ತಲ್ವಾ, ಅವ್ರಿಗೆಲ್ಲ ಏನು ಹೇಳೋಕೆ ಬಯಸ್ತೀರಿ?
ಹೌದು. ನಾನು ಅವಾಗಲೇ ಹೇಳಿದ್ರೆ ಅಭಿಮಾನಿ, ಅಭಿಮಾನಿ ಅನ್ನದಾತ್ರೆ.
ಹ್ಮ್ ಹ್ಮ್
ಯಾಕೆಂದರೆ ಅಭಿಮಾನಿ ಅನ್ನದಾತ್ರೆ ಅಂದರೆ ಬಹಳ ವರ್ಷಗಳಿಂದ ಮಾಸ್ಟರ್ ಏನೋ ಹೇಳಿದ್ರು. ಯಾಕೆಂದರೆ ನೀವೆಲ್ಲ ಅಭಿಮಾನಿಗಳು ಅನ್ನದಾತರಾಗಿದ್ದರಿಂದ ನಾವೆಲ್ಲ ಇಲ್ಲಿವರೆಗೂ ಉಸಿರಾಡ್ತಾ ಇರೋದು, ಎಲ್ಲ ಕಲ ಉಸಿರಾಡ್ತಾ ಇರೋದು. ನೀವೇನು ಯೋಚನೆ ಮಾಡಬೇಡಿ, ನಿಮ್ಮೆಲ್ಲರ ಬೆಂಬಲ, ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಎಲ್ಲ ಅನೇಕ ಸ್ನೇಹಿತರಿದ್ದಾರೆ, ಮಾಧ್ಯಮದಲ್ಲಿದ್ದಾರೆ, ನಮ್ಮ ಕಲಾ ನಮ್ಮ ಕಲಾವಿದರ ದಂಡಿದೆ, ನಮ್ಮ ಕಲಾವಿದರ ಸಂಘ ಇದೆ, ಎಲ್ಲ ಇದೆ. ನಮ್ಮ ನಿರ್ಮಾಪಕರಿದ್ದಾರೆ, ನಿರ್ಮಾಪ ನಿರ್ದೇಶಕರಿದ್ದಾರೆ. ಇಲ್ಲಿವರೆಗೂ ಅವರೇ ಬೆಳೆಸಿದ್ರು, ಎಲ್ಲರೂ ನಮ್ಮನ್ನು ಕಾಪಾಡ್ಕೊಂಡ್ಬಂದಿದ್ದಾರೆ. ಅದೇ ಥರ ನೀವು ಕಾಪಾಡ್ಕೊಂಡ್ಬಂದಿದ್ದೀರಾ. ಆದ್ದರಿಂದ ಸ್ವಲ್ಪ ಸ್ವಲ್ಪ ಜಸ್ಟ್ ಈಗೊಂದು ಮೂರ್ನಾಲ್ಕು ತಿಂಗಳು ಆಮೇಲೆ ತಿರ್ಗಾ ಅಂತ ಅಂದ್ಬಿಟ್ಟು ನಾನು ಆ್ಯಕ್ಟಿಂಗ್ ಬರ್ಬಿಡ್ತೀನಿ ಆಮೇಲೆ. ಆಯಿತಾ?
ಏನು ಏನಾದರೂ ನಿಮಗೆ ಸಹಾಯ ಬೇಕಾ?
ಏನು ಬಿಡಿ,
ಕೇಳ್ತಾ ಇದ್ದೀನಿ ನಾನು, ಏನಾದ್ರು ಸಹಾಯ ಬೇಕಾ ನಿಮಗೆ? ನಾನು ಹಾಂ ಹ್ಞೂ
ಬೇಡಿ ಬಿಡಿ ಬಿಡಿ, ಚೆನ್ನಾಗಿದೆ ಚೆನ್ನಾಗಿದೆ, ಸಾಕು ಸಾಕು ಸಾಕು. ಯಾಕಂದರೆ ಇಲ್ಲೋರು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಸಾಕು.
ಹ್ಞೂ
ಮನುಷ್ಯನಿಗೆ ಬೇಕು ಅನ್ನೋದಕ್ಕೆ ಬ್ರೇಕ್ಗಳಿಲ್ಲ, ಅದಕ್ಕೆ ಬ್ರೇಕೇ ಇಲ್ಲ. ಬೇಕು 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 ಬೇಕು, ಎಷ್ಟು ಬೇಕ್ರಿ ಇನ್ನೊಂದಿಷ್ಟು ಅನ್ನ.
ಅಲ್ಲ, ಏನಾದರೂ ಚಿಕಿತ್ಸೆಗೋ ಅಥವಾ ಮತ್ತೊಂದಕ್ಕೋ ದುಡ್ಡಿನ ಸಹಾಯನೋ ಬೇರೇನೋ ಆ ಥರದ್ದು ಏನಾದ್ರು ಬೇಕಾ ನಿಮಗೆ ಅಂತ ಕೇಳಿ.
ಏನು ನನಗೇನು ಬೇಡ ಅನ್ಸುತ್ತೆ. ನಾನು ನಾನಾಗ ನಾನು ಯಾವತ್ತಿದ್ರೂ ಅಷ್ಟೇ, ನಾನು ಸ್ವಾಭಿಮಾನಿ. ಒಬ್ಬರ ಹತ್ರ ನಾನು ನಾನು ಎಷ್ಟೇ ನಮ್ಮ ಮನೆಯಲ್ಲಿ ನನ್ನ ಹೆಂಡತಿ ಮಕ್ಕಳಿಗೆ ಅವಾಗೆಲ್ಲೂ ಶೂಸಿ ಸೀರಿಯದಾಗ ದೊಡ್ಡ ದೊಡ್ಡ ಸಿನಿಮಾದಲ್ಲೇ ಮಾಡಿದ್ದೆ.
ಹ್ಞೂ
ಆ ಮನೆಯಲ್ಲಿ ಊಟ ಇಲ್ಲ, ಎರಡು ದಿವಸದಿಂದ ಊಟ ಇಲ್ಲ, ಅಡುಗೆಯಲ್ಲಿ ಬೆನ್ನು ಒಲೆಚಿಲ್ಲ, ಅದು ಸು ಇಸ್ತ್ರಿ ಬಟ್ಟೆನೇ ಹಾಕ್ಕೊಂಡೋಗ್ತಿದ್ದೆ. ಗೊತ್ತಾಗಿ ನೋಡೋದು ಏನು ಮಾಡೋದು, ಕೆಲಸ ಇಲ್ಲ ಏನಿಲ್ಲ. ಆಮೇಲೆ ಮನೇಲಿದ್ದು ನಾಯಿ ಮರಿ ತೆಗೆದು ಮಾರಿಬಿಟ್ಟು ನಾನು ಅವಾಗ ಜೀವ ನಾನು ನನ್ನ ಹೆಂಡತಿ ಮಕ್ಕಳಿಗೆ ಇದು ಮಾಡಿದ್ದೀನಿ ಆವಾಗ.
ಓ ಓಕೆ,
ಅಂದರೆ ಅಷ್ಟು ಸ್ವಾಭಿಮಾನ, ಯಾರಿಗೂ ತೊಂದರೆ ಕೊಟ್ಟಿಲ್ಲ ನಾನು. ಯಾಕಂದರೆ ಎಲ್ಲ ನಾವೇ ತಾನೇ ಮಾಡಿದ್ರೆ. ಎಸ್, ಇವಾಗ ಚೆಂದ, ಇವಾಗ ಚೆನ್ನಾಗಾದ್ವಿ ಸರ್, ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಗಳಿಸಿದ್ವಿ, ಬೇರೆಯವ್ರು ಕೊಡ್ತೀವ, ನಾವೇ ತಾನೇ ಅನುಭವಿಸೋದು.
ಸತ್ಯ ಇದು,
ಆಮೇಲೆ ನಾವು ಬಡತನ ಅಂತಂದಾಗ ಅಯ್ಯೋ ತೊಂದರೆ ನೋಡಿ ಸ್ವಾಮಿ ಅಂತ ಯಾಕೆ ಅಲ್ವಾ?
ಕರೆಕ್ಟ್.
ಸುಖ ಅನುಭವಿಸೋದು ನಾವೇ ಅನುಭವಿಸ್ಬೇಕು, ಬಡತನ ಅನುಭವಿಸೋದು ನಾವೇ ಅನುಭವಿಸ್ಬೇಕು. ಅದರಿಂದ ಮತ್ತೊಬ್ಬರನ್ನ ಇದು ಮಾಡಬಾರ್ದು.
ಇಲ್ಲಿ ಕೇರ್ ಟೇಕರ್ ಆಗಿ ಮಗಳ ಜೊತೆಗಿದ್ದಾರೆ.
ಹೌದು.
ಮಗಳಿಂದ ಒಂಥರ ನಿಮಗೊಂದು ರಿಲೀಫ್ ಅಲ್ವಾ?
ಅಯ್ಯೋ, ಅವಳೇ ನನಗೆ ತಾಯಿ.
ಜಯಲಕ್ಷ್ಮಿ ಅಂತ ಅವ್ರ ಮಗಳು ನೋಡಿ, ಅವರೇ ನನ್ನ ತಾಯಿ ಅಂತಿದ್ದಾರೆ.
ಸರ್ ಕೂತ್ಕೊಳ್ಳಿ ಪಾಪ.
ಅವರು ಕಲಾವಿದೇನೆ ಅಲ್ವಾ ಅಣ್ಣ?
ಆ ಹೌದು ಹೌದು ಹೌದು.
ಅವರು ಕಲಾವಿದೆ. ಓಕೆ, ಸೊ ಚೆನ್ನಾಗಿ ಆರಾಮಾಗಿ ನೋಡ್ಕೋತಿದ್ದಾರೆ.
ಚೆನ್ನಾಗಿ ನೋಡ್ಕೋತಾಳೆ. ಇಲ್ಲದೆ ಹೋದರೆ ನಾನು ಇಷ್ಟು ದಿವಸ ಇರಬೇಕಾಗಿತ್ತ? ಅವಳೇ ನನ್ನ ಟ್ಯಾಬ್ಲೆಟ್ ಆಗಲಿ ಆರೋಗ್ಯ ಅನ್ನೋದ್ರಲ್ಲಿ ಎಲ್ಲ ನೋಡ್ಕೊಳ್ಳೋದು ಅವಳೇ. ಊಟ ಗೀಟ ತಿಂಡಿ ಇದೆಲ್ಲ ನೋಡ್ಕೊಳ್ಳೋದು ಅವಳೇ.
ಸೊ ಇಲ್ಲೂ ಟ್ಯಾಬ್ಲೆಟ್ ಇದೆ, ಇಲ್ಲೂ ಇಂಜೆಕ್ಷನ್ ಇದೆ, ಇಲ್ಲೂ ಟ್ರೀಟ್ಮೆಂಟ್ ನಡೀತಾ ಇದೆ.
ಹೌದು, ಇಲ್ದಿದೆ ಅದಿದೆ.
ಎಷ್ಟು ದಿನ ಇರಬೇಕು ಅಂತ ಹೇಳಿದ್ದಾರೆ ಡಾಕ್ಟರ್ ಇಲ್ಲಿ?
ಅದು ಡಿಪೆಂಡ್ ಅಪಾನ್
ಬೇಗ ಗುಣ ಆದರೆ ಬೇಗ ಕಳಿಸ್ತಾರೆ.
ಗುಣ ಆದ್ರೆ ಬೇಕಲ್ಲ ಸರ್. ಅವ್ರೇನು ಪಾಪ ನೆಂಟ್ರೆ ನಾವು.
ಕರೆಕ್ಟ್.
ಪಾಪ ಪಾಪ ಅವ್ರಿಗೂ ಪಾಪ ಒಂದು ಜವಾಬ್ದಾರಿ. ಯಾಕಂದರೆ ಅವರು ಒಂದು ಜವಾಬ್ದಾರಿ.
ಹ್ಮ್
ಒಬ್ಬ ಪೇಷಂಟ್ನ ಒಬ್ಬ ಪೇಷಂಟ್ನ ರಿಪೇರಿ ಮಾಡಿ ಕಳಿಸ್ತಂದ್ರೆ ಅವ್ರು ಅವ್ರು ಅವ್ರ ಇದಕ್ಕೂ ಹೆಸರಿರುತ್ತೆ.
ಹ್ಮ್
ಇಂಥ ಪೇಷಂಟ್ ಬಂದು ಅಲ್ಲಿ ಆರೋಗ್ಯವಾಗಿ ಹೋದ ಅಂತ ಅವ್ರಿಗೆ ಹೆಸರಿರುತ್ತೆ.
ಕರೆಕ್ಟ್.
ಆ ಒಂದು ಇಷ್ಟ ಅವ್ರಿಗೂ. ಯಾಕಂದರೆ ಅವ್ರಿಗೆ ಪ್ರಾಮಾಣಿಕವಾಗಿ ಕರ್ತವ್ಯ ಶ್ರದ್ಧೆ ಇರುತ್ತೆ. ಪ್ರತಿಯೊಬ್ಬ ಪೇಷಂಟ್ನು ಅವನು ಇವರು ಉಮೇಶ ಅಂತ ಅಲ್ಲ, ಅವರು ಅಮಿತಾಬ್ ಬಚ್ಚನ್ ಅಂತ ಇಲ್ಲ, ಇವನು ಬಡವ ಅಂತ ಅಲ್ಲ, ಏನಿಲ್ಲ, ಎಲ್ಲರನ್ನೂ ಒಂದೇ ಸಮಾನ. ಪೇಷಂಟ್ಗೆ ಎಲ್ಲರೂ ಒಂದೇ ಸಮಾನ, ದೇವರಿಗೆ ಭಕ್ತರೆಲ್ಲ ಒಂದೇ ಸಮ ಅಲ್ವಾ? ಎಲ್ಲ ಯಾವುದೇ ಭಕ್ತರಲ್ಲಿ ಒಂದೇ ಸಮ ಅಲ್ವೇ? ಅದೇ ಥರ ಡಾಕ್ಟ್ರು ಭಾಳ ಚೆನ್ನಾಗಿ ನೋಡ್ತಾರೆ.
ಬೇಗ ಹುಷಾರಾಗಿ ನೀವು ಬೇಗ ಮತ್ತೆ ವಾಪಸ್ ಬಂದು ನಮ್ಮ ಜೊತೆ.
ಹಾಂ ಹಾಂ
ನಾವು ಮಾಮೂಲಿ ಎಷ್ಟೊಂದು ಸರಿ ನಿಮ್ಮ ಜೊತೆ ನಾನು ಸ್ಟುಡಿಯೋದಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಸೆಲ್ಫಿ ತಗೊಂಡಿದ್ದೀನಿ.
ಖಂಡಿತ.
ಮತ್ತೆ ಆರಾಮಾಗಿ ಎಷ್ಟೊಂದು ಪ್ರೋಗ್ರಾಮಲ್ಲಿ ನಾನು ನೀವು ಸಿಕ್ಕಿದ್ದೀವಿ.
ಹೌದೌದು.
ಬೇಗ ಹುಷಾರಾಗಿ ಮತ್ತೆ ಲವಲವಿಕೆಯಿಂದ ನಮ್ಮ ಉಮೇಶ್ ಅಣ್ಣನ ನಾವು ಹಾಗೆ ನೋಡಬೇಕು ಅಂತ ಬಯಸ್ತೀವಿ.
ಹಾಂ ಆಯ್ತು ಆಯ್ತು ಆಯ್ತು, ಆಗಲಿ ಆಗಲಿ.
ಆಗ್ಬೋದಾ
ಮತ್ತು ನಿಮ್ಮನ್ನಷ್ಟೇ ಅಲ್ಲ, ನಾವು ಎಲ್ಲರನ್ನೂ ಅಭಿಮಾನಿಗಳನ್ನ ನೋಡ್ತಾನೇ ಇರೋಣ, ನೋಡ್ತಾನೇ ಇರೋಣ. ಯಾಕೆಂದರೆ ಭಗವಂತ ಕಣ್ಣುಗಳು ಕೊಟ್ಟಿರೋದೇ ಸಂತೋಷ ಪಡೋಕ್ಕೆ. ಮತ್ತೊಬ್ಬರು ನೋಡಿ ಅಲ್ವಾ, ನೋಡಿ ಸಂತೋಷ ಪಡೋಣ. ಯಾಕಂದರೆ ಅವರೆಲ್ಲ ಇದ್ದರೆ, ನೀವೆಲ್ಲ ಇದ್ದರೆ ನಾವು ಮೊದಲಿಂದ ಮಾಧ್ಯಮದವರೆಲ್ಲ ನಮಗೆ ಒಂದು ಕಲಾವಿದರಿಗೆ ಭಾಳ ಪ್ರೋತ್ಸಾಹ ಕೊಟ್ಟಿದ್ರಿ. ಇದೇ ಥರ ಎಲ್ಲ ಕಲಾವಿದರಿಗೂ, ಅದರಲ್ಲೂ ನಮ್ಮ ಕನ್ನಡ ಕಲಾವಿದರಿಗೆ ಎಲ್ರಿಗೂ ಪ್ರೋತ್ಸಾಹ ನೀವು ನಿಮ್ಮ ಆಶೀರ್ವಾದ ಮಾಡಿ ಪ್ರೋತ್ಸಾಹ ಕೊಡಿ. ಅದಕ್ಕಿಂತ ದೊಡ್ಡ ಇದು ಏನೂ ಇಲ್ಲ.
ಅಣ್ಣ? ನಮ್ಮೆಲ್ಲರ ಪ್ರಾರ್ಥನೆ ಒಂದು ಇದ್ದೇ ಇರುತ್ತೆ.
ಹಾಂ
ನೀವು ಬೇಗ ಹುಷಾರಾಗಿ ಮತ್ತೆ ಅದೇ ಉಮೇಶ್ ಅಣ್ಣ ನಮಗೆ ಮತ್ತೆ ಲವಲವಿಕೆಯಿಂದ ನೋಡೋ ಹಾಗಾಗ್ಲಿ ಅಂತ. Thank you ಅಣ್ಣ, thank you and God bless you.
ಖಂಡಿತ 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 ಖಂಡಿತ. Thank you.
ಆಯಿತಾ?
ಆಯ್ತು ಆಯಿತು, ಮತ್ತೆ
ಯಾವಾಗಲೂ ಈ ಪ್ರೀತಿ ಆ ಈ ಪ್ರೀತಿ ಈ ವಿಶ್ವಾಸ ಇದೆಯಲ್ಲ, ಇದು ಯಾವಾಗಲೂ ನಮಗೆ ಯುವಕರಿಗೆ ಹೊಸ ಉತ್ಸಾಹನ, ಹೊಸ ಚಿಲುಮೆ ಯಾವಾಗಲೂ ಕೂಡ. ಅಂದರೆ ಜೀವನವನ್ನು ಹಿಂಗೆ ಸೆಲೆಬ್ರೇಟ್ ಮಾಡಬೇಕು ಅಂತ. ಉಮೇಶಣ್ಣ ಬೇಗ ಹುಷಾರಾಗಲಿ ಅಂತ ನಾವೆಲ್ಲರೂ ಕೂಡ ಭಗವಂತನೇ ಒಂದ್ಸಲ ಕೇಳ್ಕೊಳ್ಳೋಣ. Thank you ಉಮೇಶಣ್ಣ, ಬೇಗ ಹುಷಾರಾಗಿ ಆಯಿತಾ?
thank you thank you ಆಯ್ತು ಆಯ್ತು
ಮತ್ತೆ ಚಾರ್ಜ್ ಆಗ್ಬೇಕು ನೀವು.
ಆಯ್ತು ಆಯ್ತು ಆಯ್ತು.
Thank you ಅಣ್ಣ, ಒಳ್ಳೇದಾಗಲಿ.
<laughs>